ಒಳಗೆ ಮಾಳಿಂಗರಾಯರ ಗೌಡರ ಕನಸಿನಾಗ ಬಂದು ಹೇಳ್ತಾರೆ ಗೌಡ ಬಹಳ ಬ್ಯಾಸರು ಮಾಡ್ಕೊಂಡು ನನ್ನ ಮೇಲೆ ಭಾರ ಹಾಕಿ ಬಂದಿದೆ ಅಂತ ಹೇಳಿದ್ರು ಅವಾಗ ಹೇಳ್ತಾರೆ ಪುಣ್ಯಾತ್ಮರ ಮಾಳಿಂಗರಾಯರ ನೀನೇನು ಕರಾರು ಮಾಡಿದ್ರ ಭೂಮಿ ನಾಟಬೇಕು ವಿಚಾರ ಮಾಡಿದ್ವಿ ಭೂಮಿ ನಾಟಬೇಕಂದಿ ನಿನಗ ಸಂತಾನ ಆಗುದಿಲ್ಲ ನಿನಗ ಸಂತಾನ ಬೇಕಂದ್ರೆ ಭೂಮಿ ನಾಟೋದಿಲ್ಲ ಎರಡರೊಳಗೆ ಯಾವ್ದು ಆಯ್ಕೆ ಮಾಡ್ಕೋತಿ ಮಾಡ್ಕೊ ಅಂತ ಹೇಳ್ತಾರೆ ಇವತ್ತು ಜೇವರೊಳಗೆ ಆ ಚೆನ್ನಬಸಪ್ಪ ಗೌಡ್ರ ಗುಡಿಯದ ನುಡಿ ನಡೀತದ ಇವತ್ತಿ ಕೂಡ ಸಿಗುತ್ತದೆ ಅಂತ ಪುಣ್ಯಾತ್ಮರೇ ಗೌಡ್ರು ಕೂಡ ಅಷ್ಟೇ ದಿಟ್ಟವಾಗಿದ್ರು ನಂದು ಒಂದು ಮಕ್ಕಳ ಮರಿ ತಗೊಂಡು ನಾನೇನು ಮಾಡಲಿ ಜಗತ್ತಿನಾಗ ನಿನ್ನ ಭಂಡಾರದ ಶಕ್ತಿ ಹೇಗೈತಿ ತಿಳ್ಕೊಂಡು ಸೂರ್ಯಚಂದ್ರ ಇರುವರಿಗೆ ನೆಲಬಂದ ಹರಿವರಿಗೆ ಪಾರಾನಪೂರಿ ಇರುವರಿಗೆ ಶಾಶ್ವತ ನಿನ್ನ ಹೆಸರು ಉಳಿಬೇಕು ಭೂಮಿ ಒಂದೇ ನಾಟಬೇಕು ನನಗೆ ಅವಶ್ಯಕತೆ ಇಲ್ಲಿ ಅಂತ ಹೇಳ್ತಾರೆ ಅವಾಗ ಹೇಳಿದ ಒಂಬತ್ತು ದಿವಸಕ್ಕೆ ನೀನು ಹೋಗಿ ನೋಡು ಭೂಮಿ ನಾಟಿರ್ತದ ಅರವಾಗ ಬಂಧುಗಳೇ ಹತ್ತನೇ ದಿವ್ಸಕ್ಕೆ ಯಾರೋ ಬಂದು ಹೇಳ್ತಾರೆ ಗೌಡ್ರಿ ಏನ್ರಿ ನಿಮ್ಮ ಮಗ ಭೂಮಿಯಾಗಿ ಜ್ವಾಳದ ಬೀಜ ಬಿಟ್ಟಂದ್ರೆ ಅಂಡ್ಯಾಳ ನಾಟಿದಂಗೆ ಭೂಮಿ ನಟಿತಿ ಅಂಡ್ಯಾಳ ನಾಟಿದಂಗೆ ಭೂಮಿ ನಟಿತಿ ಅಂತಕ್ಕಂಥ ಮಾತಾಡ್ತೀವಿ ಪೀಜಾನ ಬಿಟ್ಟಿಲ್ಲ ಇದು ವಿಜ್ಞಾನ ನಂಬುದಿಲ್ಲ ಆದರೂ ಪುಣ್ಯಾತ್ಮರೇನು ನಮ್ಮ ಭಾರತ ದೇಶದೊಳಗೆ ಭಕ್ತಿ ಪ್ರಧಾನ ಒಳಗಟ್ಟು ಶಕ್ತಿ ಅದು